ಪಹಲ್ಗಾಮ್ನಲ್ಲಿ ಭಯೋತ್ಪಾದಕರು ಅಟ್ಟಹಾಸ ಮೆರೆದಿದ್ದರು. ಇದಕ್ಕೆ ಪ್ರತೀಕಾರವಾಗಿ ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಪ್ರತೀಕಾರ ತೆಗೆದುಕೊಂಡಿದೆ. ಆದರೆ ಕರ್ನಾಟಕದ ರಾಜ್ಯ ಸರ್ಕಾರ ಕೆಲವು ಆದೇಶವನ್ನು ನಿರಾಕರಿಸಿದ್ದಾರೆ. ರಾಜ್ಯದಲ್ಲಿ ನೆಲೆಸಿರುವ ಪಾಕ್ ಪ್ರಜೆಗಳನ್ನು ವಾಪಸ್ ಕಳುಹಿಸುವಂತೆ ಎಲ್ಲ ರಾಜ್ಯಗಳಿಗೆ ಸೂಚನೆ ನೀಡಲಾಗಿತ್ತು. ಆದರೆ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಅದನ್ನು ನಿರ್ಲಕ್ಷಿಸಿದೆ. ಕೇಂದ್ರ ಸರ್ಕಾರ ಇಲ್ಲಿ ಭಯೋತ್ಪಾದಕರಿಗೆ ಬೆಂಬಲ ನೀಡುತ್ತಿದೆ ಎಂದು ಇಂದು ಶಿವಮೊಗ್ಗದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಬಿಜೆಪಿಯ ಮುಖಂಡರಾದ ಎಸ್ ದತ್ತಾತ್ರಿ ಆರೋಪ ಮಾಡಿದ್ದಾರೆ.
ಕೋಟ್ಯಾಂತರ ಭಾರತೀಯ ರಕ್ತದ ಕಣಗಳಲ್ಲಿ ಕುದಿಯುತ್ತಿದ್ದ ನೋವು, ಇಪ್ಪತ್ತಾರು ಕುಟುಂಬದ ಸಂತ್ರಸ್ತರಲ್ಲಿರ್ತಕ್ಕಂಥ ನೋವಿಗೆ ಸ್ಪಂದಿಸುವಂಥದ್ದು ಮತ್ತೊಂದು ಆ ಒಂದು ಪ್ರತೀಕಾರಕ್ಕೆ ಆಪರೇಷನ್ ಸಿಂಧೂರ ಅಂತ ಹೆಸರಿಟ್ಟಿರ್ತಕ್ಕಂಥದ್ದು. ಕಾಶ್ಮೀರ ಭಾರತ ಮಾತೆಯ ಸಿಂಧೂರ ಅಂತ ನಾವೆಲ್ಲ ಹೇಳ್ತೀವಿ. ಆ ಸಿಂಧೂರವನ್ನು ಉಳಿಸೋದೇ ನಮ್ಮ ಭಾರತೀಯ ಜನತಾ ಪಾರ್ಟಿಯ ತತ್ವ ಸಿದ್ಧಾಂತಗಳಲ್ಲಿ ಒಂದಾಗಿದೆ. ಹಾಗೆ ಇಪ್ಪತ್ತಾರು ಕುಟುಂಬಗಳ ಸಿಂಧೂರವನ್ನು ಮಾಸಿನ ಮಾಸುವಂಥ ಕೆಲಸ ಆ ಭಯೋತ್ಪಾದಕರು ಮಾಡಿದ್ದರು. ಅವರಿಗೆ ಸರಿಯಾದ ಉತ್ತರ ಕೊಡುವಂಥ ಕೆಲಸವನ್ನು ಆಪರೇಷನ್ ಸಿಂಧೂರ ಮೂಲಕ ಮಾನ್ಯ ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ, ಎಲ್ಲ ರಕ್ಷಣಾ ಪಡೆಗಳು ಸೇರಿ ಅತ್ಯಂತ ಯಶಸ್ವಿಯಾಗಿರ್ತಕ್ಕಂಥ ದಾಳಿಯನ್ನು ಮಾಡೋದ್ರ ಮೂಲಕ ಇಡೀ ವಿಶ್ವಕ್ಕೆ ಭಯೋತ್ಪಾದನೆಯ ವಿರುದ್ಧ ನಾವು ಮೆಟ್ಟಿ ನಿಲ್ತೇವೆ ಅನ್ನೋ ಸಂದೇಶವನ್ನು ನರೇಂದ್ರ ಮೋದಿಯವರು ಕೊಟ್ಟಿದ್ದಾರೆ. ಹಾಗಾಗಿ ನರೇಂದ್ರ ಮೋದಿಯವರಿಗೆ, ಈ ಎಲ್ಲ ರಕ್ಷಣಾ ಪಡೆಗಳಿಗೆ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಕೃತಜ್ಞತೆಗಳು ಮತ್ತು ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸಕ್ಕೆ ಬಯಸ್ತೇನೆ. ಸ್ವತಃ ನರೇಂದ್ರ ಮೋದಿಯವರೇ ಇಡೀ ರಾತ್ರಿಯಾದ್ಯಂತ ಅವಲೋಕನ ಮಾಡಿ ಈ ಎಲ್ಲ ಸೈನಿಕರಿಗೆ ನೈತಿಕ ಸ್ಥೈರ್ಯವನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಇಪ್ಪತ್ತೆರಡನೇ ತಾರೀಕು ಏನು ಭಯೋತ್ಪಾದಕರ ದಾಳಿ ಆಯಿತು, ಅದಾದ ನಂತರ ನರೇಂದ್ರ ಮೋದಿಯವರು ಐದು ರಾಜತಾಂತ್ರಿಕ ಕ್ರಿಯೆಗಳನ್ನ ಮಾಡಿದ್ರು, ಯೋಜನೆಗಳನ್ನ ರೂಪಿಸಿದ್ರು. ತಮಗೆಲ್ಲ ಗೊತ್ತಿದೆ, ಮೇಜರ್ ಆಗಿ ಅದು ಸಿಂಧು ನದಿ ನೀರನ್ನ ಬಂದ್ ಮಾಡುವಂಥದ್ದು, ಇನ್ನಿತರ ಎಲ್ಲ ಐದು ರಾಜತಾಂತ್ರಿಕ ಯೋಜನೆಗಳನ್ನ ಏನು ಮಾಡಿತ್ತೋ ಅದರೊಳಗೆ ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು ಇಲ್ಲಿರ್ತಕ್ಕಂಥ ಪಾಕಿಸ್ತಾನಿ ಪ್ರಜೆಗಳನ್ನ ನಲವತ್ತೆಂಟು ಗಂಟೆಗಳಲ್ಲಿ ವಾಪಸ್ ಕಳಿಸ್ ಹೋಗಬೇಕು ಅಂಥೇಳಿ ಸೂಚನೆಯನ್ನು ಕೊಟ್ಟಿದ್ರು, ಆಜ್ಞೆಯನ್ನು ಕೊಟ್ಟಿದ್ರು. ಕೇಂದ್ರದ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ಅವರು ಎಲ್ಲ ರಾಜ್ಯದ ಮುಖ್ಯ ಕಾರ್ಯದರ್ಶಿಗಳಿಗೆ ತಿಳಿಸಿ ತಕ್ಷಣ ಇದ್ರ ಬಗ್ಗೆ ಕ್ರಿಯಾಶೀಲರಾಗಬೇಕು, ವಾಪಸ್ ಕಳಿಸ್ಕೊಡ್ಬೇಕು ಅನ್ನೋದನ್ನು ಕೂಡ ಹೇಳಿದರು.
ಎಲ್ಲೆಲ್ಲಿ ಬಿಜೆಪಿ ನೇತೃತ್ವದ ಸರ್ಕಾರ ಇದೆಯೋ ಅಲ್ಲೆಲ್ಲವೂ ಕೂಡ ಈ ಸೂಚನೆಯನ್ನು ಅತ್ಯಂತ ಬಲವಾಗಿ ಸೀರಿಯಸ್ ಆಗಿ ತೆಗೆದುಕೊಂಡು ಕಳಿಸ್ಕೊಡುವಂಥ ಕೆಲಸವನ್ನು ಮಾಡಿ, ಎಷ್ಟು ಜನ ಪಾಕಿಸ್ತಾನಿಯರು ಆ ರಾಜ್ಯದಲ್ಲಿದ್ದರು, ಎಷ್ಟು ಜನ ಈಗಾಗಲೇ ವಾಪಸ್.